ಇದು ನಮ್ಮ ಸುವರ್ಣ ಟೈಮ್ಸ್ ವಾಹಿನಿಯ ವರದಿಯ ಫಲಶ್ರುತಿ. ಸುವರ್ಣ ಟೈಮ್ಸ್ ವಾಹಿನಿಯ ವರದಿಗೆ ಹಂಚಿಮಾರನಹಳ್ಳಿ ಗ್ರಾಮಕ್ಕೆ ಕುಡಿಯುವ ನೀರಿನ ಪೂರೈಕೆ ಮಾಡಲು ಕಾಯಕಲ್ಪ ಒದಗಿಸಿದ ತಾಲೂಕು ಪಂಚಾಯಿತಿ ಇಒ ಅಪೂರ್ವ ಸಿ. ಹೌದು, ಸುದ್ದಿ ಪ್ರಸಾರವಾದ ಎಂಟು ಗಂಟೆಯ ಒಳಗಾಗಿಯೇ ಬೋರ್ವೆಲ್ ವಾಹನ ಕರೆಸಿ ಇದೀಗ ಕುಡಿಯುವ ನೀರಿಗಾಗಿ ಇಒ ಅಪೂರ್ವ ಅವರು ಸಾಥ್ ಕೊಟ್ಟಿದ್ದಾರೆ. ಶಾಶ್ವತ ಕುಡಿಯುವ ನೀರಿಗಾಗಿ ಸುಮಾರು ಎಂಟು ವರ್ಷದಿಂದ ಅಲೆದಾಡ್ತಿದ್ದ ಹಂಚಿಮಾರನಹಳ್ಳಿ ಗ್ರಾಮಸ್ಥರು ಶಾಶ್ವತ ಕುಡಿಯುವ ನೀರಿಗಾಗಿ ಕೊರಟಗೆರೆ ಇಒ ಕಚೇರಿ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ದ ವರದಿಯನ್ನ ಭಾನುವಾರ ಸುವರ್ಣ ಟೈಮ್ಸ್ ವಾಹಿನಿಯು ಪ್ರಸಾರ ಮಾಡಿತ್ತು. ಇನ್ನು ಸುದ್ದಿ ಪ್ರಸಾರವಾದ ಕೇವಲ ಎಂಟು ಗಂಟೆಯ ಒಳಗಾಗಿ ಪರಿಹಾರ ಸಿಕ್ಕಂತಾಗಿದ್ದು, ಇದು ನಮ್ಮ ಸುವರ್ಣ ಟೈಮ್ಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಅಂತಲೇ ಹೇಳಬಹುದು. ಹಂಚಿಮಾರನಹಳ್ಳಿ ಗ್ರಾಮಕ್ಕೆ ಬೋರ್ವೆಲ್ ವಾಹನ ಕಂಡ ಖಾಸಗಿ ಜಮೀನಿನ ರೈತ ಡ್ರಿಲ್ ಮಾಡದಂತೆ ತಡೆದ ಪ್ರಸಂಗವೂ ಕೂಡ ನಡೀತು. ಹೌದು, ಕೊರಟಗೆರೆ ಪಿಎಸ್ಐ ಚೇತನ್ ಕುಮಾರ್ ಮತ್ತು ಪೊಲೀಸ್ ಸಿಬ್ಬಂದಿಗಳ ಮಧ್ಯ ಪ್ರವೇಶದೊಂದಿಗೆ ಖಾಸಗಿ ಜಮೀನಿನ ರೈತ ಕುಟುಂಬಕ್ಕೆ ಕಾನೂನು ಅರಿವು ಮೂಡಿಸಿ ಬೋರ್ವೆಲ್ ಡ್ರಿಲ್ ಮಾಡಲು ಮನವೊಲಿಸಿದ್ರು. ಇನ್ನು ತಾಲೂಕು ಪಂಚಾಯಿತಿ ಇಒ ಮತ್ತು ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖಾ ಅಧಿಕಾರಿಗಳು ಸೂಚಿಸಿದ್ದ ಸ್ಥಳದಲ್ಲಿಯೇ ಸುಮಾರು ಐನೂರ ಅರವತ್ತು ಅಡಿಯಲ್ಲಿ ಮೂರು ಇಂಚು ನೀರು ಸಿಕ್ಕಿದ್ದು, ಈ ಗ್ರಾಮಕ್ಕೆ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿದಂತಾಗಿದೆ. ಇನ್ನು ನಮ್ಮ ಸುವರ್ಣ ಟೈಮ್ಸ್ ವರದಿಗಾರ ಮಂಜುಸ್ವಾಮಿ ಎಂಎನ್ ರವರ ವಿಶೇಷ ಕಾಳಜಿಗೆ ಗ್ರಾಮಸ್ಥರು ಕೃತಜ್ಞತೆ ಸಲ್ಲಿಸಿದ್ದು ವಿಶೇಷವಾಗಿತ್ತು. ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖಾ ಅಧಿಕಾರಿ ಕೀರ್ತಿ ನಾಯ್ಕ್ ಹಾಗೂ Koratagere police sub inspector Chetan Kumar ಮತ್ತು ಬೂದಿಗವಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಘುನಂದನ್ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಶ್ರೀನಿವಾಸ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರ ಮುಂದಾಳತ್ವದಲ್ಲಿ ಬೋರ್ವೆಲ್ ಕೊರೆದು ಯಶಸ್ವಿಯಾಗಿದೆ. ಇನ್ನು ಹಂಚಿಮಾರನಹಳ್ಳಿ ಗ್ರಾಮಸ್ಥರ ನೋವಿಗೆ ತಕ್ಷಣವೇ ಸ್ಪಂದಿಸಿದ ಕ್ಷೇತ್ರದ ಜನಪ್ರಿಯ ಶಾಸಕ ಹಾಗೂ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೂ ಕೂಡ ಗ್ರಾಮಸ್ಥರು ವಿಶೇಷವಾಗಿ ಧನ್ಯವಾದಗಳನ್ನು ಸಲ್ಲಿಸಿದರು. ಹಂಚಿಮಾರನಹಳ್ಳಿ ಗ್ರಾಮಸ್ಥರ ಹೋರಾಟಕ್ಕೆ ಕೊನೆಗೂ ಕೂಡ ಯಶಸ್ಸು ಸಿಕ್ಕಂತಾಗಿದೆ. ಕೊರಟಗೆರೆ ತಾಲೂಕು ಪಂಚಾಯಿತಿ ಇಒ ಅಪೂರ್ವ ಸಿ ಮತ್ತು ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖಾಧಿಕಾರಿ ಕೀರ್ತಿ ನಾಯಕ್ ಮರುದಿನವೇ ಸ್ಥಳ ಪರಿಶೀಲಿಸಿ ಶೀಘ್ರವೇ ಗ್ರಾಮಸ್ಥರ ಮನೆ ಮನೆಗೆ ನೀರು ಪೂರೈಸುವ ಭರವಸೆ ನೀಡಿ ಗ್ರಾಮಸ್ಥರಿಗೆ ಶುಭ ಹಾರೈಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಘುನಂದನ್, ಕಾರ್ಯದರ್ಶಿ ನರಸಿಂಹಮೂರ್ತಿ, ಸದಸ್ಯರಾದ ರವಿಕುಮಾರ್, ಸಾಮಾಜಿಕ ಹೋರಾಟಗಾರ ರಾಜ ರವೀಂದ್ರ ನಾಯ್ಕ, ಪತ್ರಕರ್ತ ಮಂಜುಸ್ವಾಮಿ ಎಂಎನ್, ಹನುಮಂತರಾಯಪ್ಪ, ಸುರೇಶ್, ನಾಗರಾಜು, ಪರಾಂದಾಮಯ್ಯ, ಶಿವರತ್ನಮ್ಮ, ಮಂಜುನಾಥ್ ಮತ್ತು ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. Manjuswamy M N, Suvarna Times, Koratagere.